ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಟಾರ್ಗೆಟ್ ಅಶ್ವಿನಿ ಗೌಡ ಅಂತ ಡೌಟ್ ನ ಕೇಳ್ತಾ ಇದ್ದಾರೆ. ಡೌಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ರಜತ್ ಮತ್ತೆ ಚೈತ್ರ ಅವರ ವಿರುದ್ಧವಾಗಿ ಸುದೀಪ್ ಸರ್ ಮುಂದೆನೆ ಅಶ್ವಿನಿ ಗೌಡ ಅವರು ರಗಡ್ ಆಗಿದ್ದಾರೆ, ರೆಬಲ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆ ಇದೆ, ಚರ್ಚೆ ಇದೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲು ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಸುದೀಪ್ ಸರ್ ಒಂದು ಪ್ರಶ್ನೆನ ಕೇಳ್ತಾ ಇದ್ದಾರೆ. ರಾಶಿಕಾ ಅವರು ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರೋದಕ್ಕೆ ಮನೆಯಲ್ಲಿ ಇರುವಂತ ಕಂಟೆಸ್ಟೆಂಟ್ ಗಳ ರಿಯಾಕ್ಷನ್ ಏನು ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಇಲ್ಲಿ ಉತ್ತರವಾಗಿ ಚೈತ್ರ ಅವರು ರಿಪ್ಲೈ ಕೊಡ್ತಾ ಇರೋದೇನು ಅಂದ್ರೆ, ಸೂರಜ್ ಅಶ್ವಿನಿ ಅವ್ರಿಗೆ ಒಪ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ. ಆಕ್ಚುಲಿ ಇಲ್ಲಿ ಸೂರಜ್ ಅವ್ರ ಆಗಿರ್ಬೋದು, ಇಲ್ಲ ಅಂದ್ರೆ ಅಶ್ವಿನಿ ಅವ್ರ ಆಗಿರ್ಬೋದು, ರಾಶಿಕಾ ಅವ್ರ ಕ್ಯಾಪ್ಟನ್ ಆದ್ಮೇಲೆ ಹೋಗಿ ಕಂಗ್ರಾಚುಲೇಟ್ ಮಾಡಿದ್ರು. ಅಂಡ್ ಟಾಸ್ಕ್ ಆಡ್ಬೇಕಾದ್ರೂ ಸಹ ರಾಶಿಕಾ ಅವ್ರಿಗೆ ಇಲ್ಲಿ ಅಶ್ವಿನಿ ಗೌಡ ಸಪೋರ್ಟ್ ಮಾಡ್ತಾ ಇದ್ರು ಸಹ ನಮಗೆ ಕಾಣಸಿಕ್ತು. ಬಟ್ ಎಲ್ಲಿ ಇವರಿಬ್ರು ಅಸಮಾಧಾನ ಎಕ್ಸ್ಪ್ರೆಸ್ ಮಾಡಿದ್ರು ಮತ್ತೆ ಯಾಕೆ ಇವರಿಬ್ರು ಒಪ್ಕೊಳ್ಳಿಲ್ಲ ಅಂದ್ರೆ, ಆ ಒಂದು ಕಾಲಿಗೆ ಒಂದು ಹಾರನ್ ಬಡ್ಕೊಳ್ಳುವಂತ ಒಂದು ಕೋಳಿ ಆಕೃತಿ ಒಂದು ಬೊಂಬೆ ಏನ್ ಕಟ್ಟಿದ್ರು ಅದು ಸರಿಯಾದಂತ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇರ್ಲಿಲ್ಲ ರಾಶಿಕಾ ಅವ್ರದ್ದು. ಗಿಲ್ಲಿ ಅವ್ರದ್ದು ಸ್ಟಾಪ್ ಆದಾಗ ಇಲ್ಲ ಸೂರಜ್ ಅವ್ರದ್ದು ಸ್ಟಾಪ್ ಆದಾಗ ನಾಲ್ಕೈದು ಬಾರಿ ಸ್ಟಾಪ್ ಮಾಡಿ ಬೇರೆ ಒಂದು ಇದನ್ನ ಕಟ್ಟದವರು. ರಾಶಿಕಾ ಗೇಮ್ ನ ಕಂಟಿನ್ಯೂ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಮತ್ತೆ ಅಶ್ವಿನಿ ಅವರಾಗಿರ್ಬೋದು, ಗಿಲ್ಲಿ ಅವರಾಗಿರ್ಬೋದು ಆಡುವಾಗ ಸ್ಟಾಪ್ ವಾಚ್ ನ ಯೂಸ್ ಮಾಡ್ಲಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇಲ್ಲಿ ಅಸಮಾಧಾನವನ್ನ ಎಕ್ಸ್ಪ್ರೆಸ್ ಮಾಡಿದ್ರು. ಸೊ ಆ ಒಂದು ಉದ್ದೇಶವಾಗಿ ರಾಶಿಕಾ ಕ್ಯಾಪ್ಟನ್ ಆಗಿದ್ದು ನಮ್ಗೆ ಅಸಮಾಧಾನ ಇಲ್ಲ, ರಾಶಿಕಾ ಕ್ಯಾಪ್ಟನ್ ಆಗಿದ್ದಂತ ರೀತಿ ನಮ್ಗೆ ಇಷ್ಟ ಆಗಿಲ್ಲ ಅಂತಾರೆ ಇಲ್ಲಿ ಅಶ್ವಿನಿ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ ಎಕ್ಸ್ಪ್ರೆಸ್ ಮಾಡಿದ್ರು. ಈಗಾಗಲೇ ಬೆಳಗ್ಗೆ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲೂ ಸಹ ಇಲ್ಲಿ ಸೂರಜ್ ವರ್ಸಸ್ ರಾಶಿಕಾ ನಮ್ಗೆ ಜಗಳ ಕಾಣಿಸಿದ್ರು ಸಹ ಅದೇ ವಿಚಾರಕ್ಕೆ ರಾಶಿಕಾ ಅವರೇನೆ ಸೂರಜ್ ಅವ್ರ ವಿರುದ್ಧವಾಗಿ ಮುಖವಾಡ ಕಳಚಿ ಬೀಳ್ತಾರೆ ಅಂತ ತಿರುಗಿ ಬಿದ್ದಿದ್ರು. ಆ ಒಂದು ವಿಚಾರವಾಗಿ ನಮ್ಗೆ ಬೆಳಗ್ಗೆ ಪ್ರೋಮೋ ಸಹ ಬಂದಿತ್ತು. ಸೊ ಈಗ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಸರ್ ಮುಂದೆ ರಜತ್ ಮತ್ತೆ ಚೈತ್ರ ಅವರ ಮೇಲೆ ಇಲ್ಲಿ ಅಶ್ವಿನಿ ಗೌಡ ಅವರು ರೆಬಲ್ ಆಗಿದ್ದಾರೆ, ಸಿಡಿಮಿಡಿಗೊಂಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಮುಂದುವರೆದ ಭಾಗದಂತೆ ಪ್ರೋಮೋದಲ್ಲಿ ಕಿಚ್ಚನ ಒಂದು ಏನ್ ಕ್ವಶನ್ ಇದೆ, ಆ ಕ್ವಶನ್ಗೆ ರಜತ್ ಅವ್ರ ಕಡೆಯಿಂದ ಬರ್ತಾ ಇರೋಂತ ಉತ್ತರ ಏನು ಅಂದ್ರೆ, ಅಶ್ವಿನಿ ಅವರು ತುಂಬಾ ಈಸಿಯಾಗಿ ಸಾಲ್ವ್ ಹೋಗುವಂತ ವಿಷಯಕ್ಕೆ ಸಿಕ್ಕಾಪಟ್ಟೆ ಜಾಸ್ತಿ ಓವರ್ ಮಾಡ್ಬಿಟ್ರು ಅನ್ನೋ ತರ ಇಲ್ಲಿ ಅರ್ಥ ಬರೋ ತರ ಹೇಳ್ತಾ ಇದಾರೆ. ಬರ್ಸ್ಟ್ ಔಟ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಅನ್ನೋ ತರ ಹೇಳ್ತಾ ಇದಾರೆ. ಈ ಒಂದು ಉದ್ದೇಶವನ್ನ ರಜತ್ ಮತ್ತೆ ಅಶ್ವಿನಿ ಗೌಡ ಅವರ ಮಧ್ಯೆ ನಡೆದಂತ ನಾಮಿನೇಷನ್ ಜಗಳದ ಬಗ್ಗೆ ಮಾತಾಡ್ತಾ ಇದಾರ, ಇಲ್ಲಾಂದ್ರೆ ರಾಶಿಕಾ ವಿಚಾರದಲ್ಲಿ ಏನೋ ಒಂದು ಸಂಚಾಲಕರ ಹತ್ರ ಜಗಳ ಆಯ್ತು, ಇಲ್ಲಾಂದ್ರೆ ಪಾಯಿಂಟ್ ಔಟ್ ಮಾಡಿ ಮಾತಾಡಿದ್ರು, ಆ ವಿಚಾರಕ್ಕೆ ಈ ಒಂದು ಮಾತನ್ನ ಹೇಳ್ತಾ ಇದಾರೆ ಅಂದ್ಬಿಟ್ಟು ಎಪಿಸೋಡ್ ನೋಡಿದಾಗ ಕ್ಲಾರಿಟಿ ಬರುತ್ತೆ. ಇದು ನನಗೆ ಈ ಒಂದು ಪ್ರಶ್ನೆ ಕೇಳಿದ್ರೆ ಸುದೀಪ್ ಸರ್ ರಾಶಿಕಾ ಅವ್ರ ಕುರಿತಾಗಿ ಅನ್ಸಿರೋದ್ರಿಂದ ಮೇ ಬಿ ಇಲ್ಲಿ ರಜತ್ ಅವರು ಸಂಚಾಲಕರನ್ನ ಪ್ರಶ್ನೆ ಮಾಡುವಂತ ವಿಚಾರದಲ್ಲಿ ನಾರ್ಮಲ್ ಆಗಿ ಕೇಳಬಹುದಾಯ್ತು. ಜಾಸ್ತಿ ಬರ್ಸ್ಟ್ ಔಟ್ ಆಯ್ತು ಸೂರಜ್ ಮತ್ತೆ ಅಶ್ವಿನಿ ಅವರ ಅಂತ ಏನಾದ್ರು ಅಶ್ವಿನಿ ಅವ್ರ ಮೇಲೆ ತಪ್ಪೆ ತಕ್ಕಕ್ಕೆ ಪ್ರಯತ್ನ ಪಡ್ತಾ ಇಲ್ಲ ಅನ್ನೋ ಅಂತಾರೆ ಇಲ್ಲಿ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಬಟ್ ನಮಗೆ ನಾಮಿನೇಷನ್ ವಿಚಾರ ಅಂತ ಬಂದಾಗ ರಜತ್ ಮತ್ತೆ ಅಶ್ವಿನಿ ಗೌಡ ಮಧ್ಯೆ ಸಿಕ್ಕಾಪಟ್ಟೆ ಪದ ಬಳಕೆಗಳಾಗಿರ್ಬೋದು, ಆಕ್ಷನ್ಸ್ ರಿಯಾಕ್ಷನ್ಸ್ ಎಲ್ಲ ಆಗಿತ್ತು. ಆ ಒಂದು ವಿಚಾರದ ಬಗ್ಗೆ ಸುದೀಪ್ ಸರ್ ಕೇಳಿರುವಂತ ಅವಕಾಶ ಇದ್ದೇ ಇದೆ. ಆ ಒಂದು ವಿಷಯದ ಬಗ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಈ ತರ ಮಾತಾಡ್ತಾ ಇದಾರೆ ರಜತ್ ಅವ್ರು ಅಂತ ನೋಡ್ಬೇಕಾಗುತ್ತೆ. ಯಾವುದೇ ಸಂದರ್ಭ ಆಗಿದ್ರು ಸಹ ಇಲ್ಲಿ ರಜತ್ ಅವ್ರ ಕಡೆಯಿಂದ ಒಂದು sixty five to seventy percent ತಪ್ಪು ಎತ್ತಿ ಕಾಣಿಸ್ತಾ ಇತ್ತು ನಮ್ಗೆ. ಅಶ್ವಿನಿ ಗೌಡರ ಕಡೆಯಿಂದ ತರ್ಟಿ ಪರ್ಸೆಂಟ್ ತಪ್ಪು ಕಾಣಿಸ್ತಾ ಇತ್ತು. ಸೊ ಇಲ್ಲಿ ರಜತ್ ಅವರ ಪದ ಬಳಕೆಗಳಾಗಿರ್ಬೋದು, ಆಕ್ಷನ್ಸ್ ಆಗಿರ್ಬೋದು, ಅದು ತಪ್ಪಾಗಿ ನಮಗೆ ಕಾಣಿಸ್ತಾ ಇತ್ತು. ನಾವು ಇಲ್ಲಿ ಅಶ್ವಿನಿ ಗೌಡರು ತಪ್ಪೇ ಮಾಡಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅಶ್ವಿನಿ ಗೌಡರ ಕಡೆ ತಪ್ಪಾಗಿದ್ರು ಸಹ ರಜತ್ ಅವ್ರ ಕಡೆಯಿಂದ ಟ್ರಿಗರಿಂಗ್ ವೇಲ್ ಆಗಿರ್ಬೋದು, ಆಕ್ಷನ್ಸ್ ರಿಯಾಕ್ಷನ್ಸ್ ತುಂಬಾ ಎಲ್ಲೋ ಅಂದ್ರೆ ಅತಿರೇಕದ ವರ್ತನೆಗಳು ಕಾಣಿಸ್ತು ಅಂತಾನೆ ಹೇಳ್ಬೋದು. ಮುಂದುವರೆದ ಭಾಗದಂತೆ ಇಲ್ಲಿ ನಮ್ಗೆ ಅಶ್ವಿನಿ ಗೌಡ ಅವರು ಸುದೀಪ್ ಸರ್ ಹತ್ರ ಹೇಳ್ತಾ ಇದಾರೆ. ಏನಂತ ಹೇಳ್ತಾ ಇದ್ರೆ, ಅಣ್ಣ ರಜತ್ ಯಾಕೆ ಇಷ್ಟೊಂದು ಸ್ಟುಪಿಡ್ ಆಗಿ ಮಾತಾಡ್ತಾ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅನ್ನೆಸೆಸರಿ ಆಗಿ ನನ್ನನ್ನ ಚೈತ್ರ ಮತ್ತೆ ರಜತ್ ಅವರು ಟಾರ್ಗೆಟ್ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಏ ಸುಬ್ಬಿ ಹೊಡಿತೀನಿ ಮುದುಕಿನ ಅಂದಿದ್ದಾಗಿರ್ಬೋದು, ಪದೇ ಪದೇ ನನ್ನ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾ ಇರೋದು. ಅಂಡ್ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಕಂಟೆಸ್ಟೆಂಟ್ ನ ಕಳ್ಸಿದಾರೆ, ಇಲ್ಲಾಂದ್ರೆ ಏನಾದ್ರು ಎಲಿಮೆಂಟ್ ನ ಕಳ್ಸಿದಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರಂತ ಯಾವುದೇ ಕಂಟೆಸ್ಟೆಂಟ್ ರಜತ್ ರೀತಿಯ ವರ್ತನೆ ತೋರೋದಿಲ್ಲ, ಅಷ್ಟು ಕಳಪೆಯಾಗಿ ಯಾರು ಸಹ ಇಲ್ಲಿ ಬಿಹೇವ್ ಮಾಡೋದಿಲ್ಲ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರು ಹೇಳ್ತಾ ಇದಾರೆ. ಸೊ ಇಲ್ಲಿ ನಿಜವಾಗ್ಲೂ ಅಶ್ವಿನಿ ಗೌಡ ಅವ್ರನ್ನ ರಜತ್ ಅವರು ಚೈತ್ರ ಅವರು ಟಾರ್ಗೆಟ್ ಮಾಡ್ತಾ ಇದಾರ ಅಂತ ನನ್ನ ಪ್ರಶ್ನೆ ಕೇಳೋದಾದ್ರೆ, ನನ್ನ ಪರ್ಸನಲ್ ಒಪಿನಿಯನ್ ಆದ್ರೆ ಹಂಡ್ರೆಡ್ ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ರಜತ್ ಮತ್ತೆ ಚೈತ್ರ ಅವರಿಗೆ ಪರ್ಸನಲ್ ಆಗಿ ಅಶ್ವಿನಿ ಗೌಡ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇದಾರೆ. ಎಸ್ಪೆಷಲಿ ರಜೋರ ರಜತ್ ಅವರಂತೂ ಪದೇ ಪದೇ ಅಶ್ವಿನಿ ಗೌಡ ಅವ್ರನ್ನ ಪ್ರವೋಕ್ ಮಾಡಕ್ ಆಗಿರ್ಬೋದು, ಅಶ್ವಿನಿ ಗೌಡ ಅವ್ರನ್ನ ತುಳಿದ್ರೆ ನಾನು ಹೈಲೈಟ್ ಆಗೋದಕ್ಕೆ ಆಗೋದು ಅನ್ನೋ ತರ ಬಿಹೇವ್ ಮಾಡ್ತಾ ಇದಾರೆ ಅಂತ ಹೇಳ್ಬೋದು. ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ನೆಗೆಟಿವ್ ಕ್ಯಾರೆಕ್ಟರೈಸೇಷನ್ ಆಗಿರ್ಬೋದು, ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು ಸಿಕ್ಕಾಪಟ್ಟೆ ಇದೆ. ಬಟ್ ಅದನ್ನ ತಪ್ಪು ಮಾಡದೆ ಎತ್ತಿ ತೋರ್ಸೋದಕ್ಕೆ ಪ್ರಯತ್ನ ಪಡಬೇಕು. ಅದರ ಬದಲಾಗಿ ಬೇಕು ಅಂತ ಇವರೇನೆ ಅವ್ರನ್ನ ಪ್ರವೋಕ್ ಮಾಡಿ ಅವರನ್ನ ನೆಗೆಟಿವ್, ಈಗಾಗ್ಲೇ ನೆಗೆಟಿವ್ ಆಗಿದ್ದಾರೆ ಹೊರಗಡೆ, ಹೇಗಾದ್ರೂ ಮಾಡಿ ಅವ್ರನ್ನ ಪ್ರವೋಕ್ ಮಾಡಿ ಅವರ ರಿಯಾಲಿಟಿನ ಹೊರಗಡೆ ತಗೊಬಂದು ನಾನು ಇಲ್ಲಿ ಸ್ವಲ್ಪ ಹೈಲೈಟ್ ಆಗ್ಬೇಕು ಅನ್ನೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ರಜತ್ ಅನ್ನೋದು. ನನಗೆ ಪರ್ಸನಲ್ ಎಪಿಸೋಡ್ಸ್ ನೋಡ್ಬೇಕಾದ್ರೆ, ಇಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ಬೇಕಾದ್ರೆ ನನಗೆ ಪರ್ಸನಲ್ ಅನ್ಸಿದ್ದು ಉಂಟು. ನಾನು ನಿಮಗೆ ಈಗಾಗಲೇ ಎಪಿಸೋಡ್ಸ್ ನ ರಿವ್ಯೂ ಆಗಿರ್ಬೋದು, ಪ್ರೋಮೋ ರಿವ್ಯೂಸ್ ಆಗಿರ್ಲಿ, ನಿಮ್ಮ ಜೊತೆಗೆ ಸಹ ನನ್ನ ಅನಿಸಿಕೆನ ಹಂಚ್ಕೊಂಡಿದ್ದೀನಿ. ಯಾಕೆ ಈ ತರ ಅನಿಸ್ತು ಅಂದ್ರೆ, ಇಲ್ಲಿ ಅಶ್ವಿನಿ ಗೌಡ ಮತ್ತೆ ಚೈತ್ರ ಅವ್ರ ಮಧ್ಯೆ ನಡೀತಾ ಇದ್ದಂತ ಜಗಳದಲ್ಲಿ ಆಟ ಆಡಕ್ ಬರ್ದಿರೋ ಸುಮ್ ಸುಮ್ನೆ ಡ್ರಾಮಾಗಳು ಮಾಡೋದಾಗಿರ್ಬೋದು, ಇಲ್ಲ ಬೇರೆ ವಿಚಾರಗಳ ಪದ ಬಳಕೆ ಮಾಡೋದಾಗಿರ್ಬೋದು, ಇಲ್ಲಿ ರಜತ್ ಅವ್ರಿಗೆ ಅವಶ್ಯಕತೆ ಇರ್ಲಿಲ್ವೇನೋ. ಮತ್ತೆ ಏಕವಚನದಲ್ಲಿ ಈಗ ಪ್ರತಿಯೊಬ್ರು ಸಹ ಮನೆಯಲ್ಲಿದ್ದಂತ ಕಂಟೆಸ್ಟ್ಗಳು ಪ್ರತಿಯೊಬ್ರು ಸಹ ಇಲ್ಲಿ ಹಾಲಲ್ಲಿ ಕುತ್ಕೊಂಡಿದ್ದಾಗ ಏನು ಟಾಸ್ಕ್ ರೂಮ್ ನಲ್ಲಿ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರಿಗೆ ಒಂದು ಟಾಸ್ಕ್ ನೀಡಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಡಿಗೆ ನೀವೇ ಮಾಡ್ಬೇಕು ಅಂತ. ಆ ಒಂದು ಸಂದರ್ಭದಲ್ಲಿ ಕ್ಲಿಯರ್ ಆಗಿ ಬಿಗ್ ಬಾಸ್ ಅವರು ಹೇಳ್ತಾರೆ, ನಿಮ್ಗೊಬ್ಬ ಅಸಿಸ್ಟೆಂಟ್ ನ ಕೊಡ್ತಾ ಇದೀವಿ ಅಂತ. ಸೊ ಅಶ್ವಿನಿ ಗೌಡ ಅವರು ಟಾಸ್ಕ್ ರೂಮ್ ನಿಂದ ಹೊರಗಡೆ ಬಂದಾಗ ಅಸಿಸ್ಟೆಂಟ್ ನ ಕರೀರಿ ಅಂತ ಹೇಳಿದಾಗ ರಜತ್ ಅವರಲ್ಲಿ ರಿಯಾಕ್ಟ್ ಆಗಿದ್ ರೀತಿ ಆಗಿರ್ಬೋದು, ಮಾತಾಡಿದಂತ ಪದ ಬಳಕೆ ಆಗಿರ್ಬೋದು, ಬೇಕು ಅಂತ ಅಶ್ವಿನಿ ಗೌಡ ಅವ್ರನ್ನ ಟ್ರಿಗರ್ ಮಾಡೋ ತರ ಒಂಥರ ಜಾಸ್ತಿ ಅತಿರೇಕದ ವರ್ತನೆ ತೋರಿದ್ರು ಅಂತ ಹೇಳ್ಬೋದು. ತಲೆಗಳು ತಲೆಗಳು ಹೊಡೆದಾಕ್ಬಿಡ್ತೀನಿ ಅಸಿಸ್ಟೆಂಟ್ ಗಿಸಿಸ್ಟೆಂಟ್ ಅಂದ್ರೆ ನನ್ಗೊಂದ್ ಹೆಸರಿದೆ ರಜತ್ ಅಂತ ಕರಿಬೇಕು ಅಂತ. ಹಾಗಾದ್ರೆ ಈಗ ವಿಲನ್ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಕಡೆಯಿಂದ ಅಸಿಸ್ಟೆಂಟ್ ಆಗಿ ರಜತ್ ಅವ್ರನ್ನ ಕೊಡ್ತಾ ಇದೀವಿ ಅಂದಾಗ ಇವ್ರು ಅಸಿಸ್ಟೆಂಟ್ ಆಗಿ ರಜತ್ ಅಂತ ಹೇಳ್ದಂತ ವಿಲನ್ ಆಗಿರ್ಬೋದು, ಇಲ್ಲ ಬಿಗ್ ಬಾಸ್ ಆಗಿರ್ಬೋದು, ಹೋಗಿ ತಲೆ ಹೊಡೆದಾಕ್ತಾರ, ತಲೆ ಬುರೆ ಕಟ್ ಮಾಡ್ತಾರೆ ಇವ್ರು. ಆ ತರ ಮಾತಾಡೋರು ಒತ್ತಡ ಏನಿದೆಯಲ್ಲ ಅದು ಅಷ್ಟರ ಮಟ್ಟಿಗೆ ಸಮಂಜಸವಾಗಿ ಕಾಣ್ತಾ ಇಲ್ಲ. ಅಂಡ್ ಇಲ್ಲಿ ಇವ್ರು ಅಶ್ವಿನಿ ಗೌಡ ನೀನು ಎದೆ ತಟ್ಕೊಂಡು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾರು ಸಹ ಈ ರೀತಿಯ ವರ್ತನೆ ಆಗಿರ್ಬೋದು, ಅತಿರೇಕ ಆಗಿರ್ಬೋದು, ಕಳಪೆ ಆಗಿರ್ಬೋದು ಇಲ್ಲ ಅಂತ ಅನಿಸ್ತಾ ಇದೆಯಲ್ಲ. ನನಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ನಿಜವಾಗ್ಲೂ ರಜತ್ ಅವ್ರು ಸಿಕ್ಕಾಪಟ್ಟೆ ಇಷ್ಟ ಆಗಿದ್ರು. ಬಟ್ ಈಗ ನಿಜವಾಗ್ಲೂ ಪರ್ಸನಲ್ ಅನಿಸ್ತಾ ಇದೆ, ಬೇಕು ಅಂತ ರೌಡಿಸಮ್ ಮಾಡ್ತಾ ಇದಾರೆ. ನನ್ ನಾನ್ ಯಾವ ರೇಂಜ್, ನೀವು ನೀವ್ ಯಾವ ರೇಂಜ್ ಹತ್ರ ವರ್ತನೆ ಮಾಡ್ತಾ ಇರೋದು ಧ್ರುವಂತ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ವಿಚಾರದಲ್ಲೂ ಆಗಿರ್ಬೋದು, ನನ್ನ ಮುಂದೆ ಮಾತಾಡಬಾರ್ದು, ಇಲ್ಲಿ ಬಿಗ್ ಬಾಸ್ ಹೌಸ್ ಆಗಿರೋದ್ರಿಂದ ಕ್ಯಾಮ್ರಾಸ್ ಇರೋದ್ರಿಂದ ನಿಮ್ಮನ್ನೆಲ್ಲ ಸುಮ್ನೆ ಬಿಡ್ತಾ ಇದೀನಿ, ಹೊರಗಡೆ ಆಗಿದ್ರೆ ಹೊಡೆದಾಕ್ ಬಿಡ್ತಾ ಇದೆ, ಚಚ್ಚಾಕ್ ಬಿಡ್ತಾ ಇದೆ ಅನ್ನೋದಾಗಿರ್ಬೋದು. ಆ ವರ್ತನೆ ಎಲ್ಲೊಂದ್ ಕಡೆ ರೌಡಿಸಮ್ ರೇಂಜ್ಗೆ ವರ್ತನೆ ಮಾಡ್ತಾ ಇದ್ರೆ ಆ ಒಂದು ವರ್ತನೆ ಅದ್ ಸಾಮಾನ್ಯವಾಗಿ ನೋಡೋಂತ ಫ್ಯಾಮಿಲಿ ಆಡಿಯನ್ಸ್ ಗೆ ಹಂಡ್ರೆಡ್ ಪರ್ಸೆಂಟ್ ಕಸಿಮಿಸಿ ಉಂಟು ಮಾಡೇ ಮಾಡುತ್ತೆ. ಯಾಕೆ ಈ ತರ ಬಿಹೇವ್ ಮಾಡ್ತಾ ಇದಾರೆ, ಇದು ಕರೆಕ್ಟ್ ಅಲ್ವಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಸೊ ಇದ್ರ ಕುರಿತಾಗಿ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬೀಳ್ಲೇಬೇಕು. ಪ್ರಾರಂಭದ ದಿನಗಳು ಅಂತ ನಾವು ನೋಡ್ಕೊಂಡಾಗ ಅಶ್ವಿನಿ ಗೌಡರ ಕಡೆಯಿಂದ ಪದ ಬಳಕೆಗಳು ಬಂದಾಗ, ಇಲ್ಲ ಅವ್ರ ಕಡೆಯಿಂದ ನೆಗೆಟಿವ್ ಮಾತುಗಳಾದಾಗ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಯೂಟ್ಯೂಬ್ ಅಲ್ಲಿ ಆಗಿರ್ಬೋದು ಸಿಕ್ಕಾಪಟ್ಟೆ ಚರ್ಚೆ ಆಯ್ತು. ಅಶ್ವಿನಿ ಗೌಡ ಅವರ ನಡವಳಿಕೆ ಸಿಕ್ಕಾಪಟ್ಟೆ ತಪ್ಪು ಅಂತ ಹೇಳಿದ್ರು. ನಾನು ಸಹ ಎಷ್ಟೋ ವಿಡಿಯೋಗಳಲ್ಲಿ ಅಶ್ವಿನಿ ಗೌಡರು ಸಿಕ್ಕಾಪಟ್ಟೆ ರಾಂಗ್ ಆಗಿ ಬಿಹೇವ್ ಮಾಡ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಗೆ ಅವರೇ ಬಿಗ್ ಬಾಸ್ ಅನ್ಕೊಂಡ್ಬಿಟ್ಟಿದ್ದಾರೆ, ತೀರಾ ಅಂದ್ರೆ ತೀರಾ ಕೆಳಮಟ್ಟಕ್ಕೆ ಇಳಿದು ಮಾತಾಡ್ತಾ ಇದ್ರೆ, ಬಿಹೇವ್ ಮಾಡ್ತಾ ಅಂತ ನಾವೇ ಮಾತಾಡಿದ್ದುಂಟು. ಬಟ್ ಬೇರೆ ಕಂಟೆಸ್ಟೆಂಟ್ ತಪ್ಪು ಮಾಡಿದಾಗ ಅದನ್ನು ಸಹ ತಪ್ಪಾಗಿ ಹೇಳ್ಬೇಕಾಗಿರೋ ಜವಾಬ್ದಾರಿ ನಮ್ಮಲ್ಲಿ ಇರುತ್ತೆ. ಸೊ ಇಲ್ಲಿ ರಜತ್ ಅವ್ರು ನಡ್ಕೊಂತಾರಂತ ರೀತಿ ಏನಿದೆಯಲ್ಲ, ರಜತ್ ಅವ್ರದ್ದು ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂತ ಟ್ರಿಗರ್ ಮಾಡೋ ಮೇಲೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ಒಂದು ಮಾತಿನ ಸಹ ಇಲ್ಲಿ ಅಶ್ವಿನಿ ಗೌಡ ಅವರು ಪಾಯಿಂಟ್ ಎತ್ತಿ ಮಾತಾಡ್ತಾ ಇದ್ದಾರೆ. ಒಂದು ಟಾಸ್ಕ್ ನ ವಿಚಾರ ಅಂತ ಬಂದಾಗ, ಇಲ್ಲ ನಾಮಿನೇಷನ್ ನ ವಿಚಾರ ಅಂತ ಬಂದಾಗ, ಏ ಸುಬ್ಬಿ ಮುದುಕಿನ ಹೊಡಿತೀನಿ ಅಂತ ಹೇಳ್ತಾ ಇದ್ರು. ಅದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋ ತರ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅವರು. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಸುದೀಪ್ ಸರ್ ಹತ್ರ ಪ್ರಶ್ನೆ ಮಾಡ್ಬೇಕಾದ್ರೆ, ಇಲ್ಲ ಅವರ ಒಂದು ಇದನ್ನ ಪಾಯಿಂಟ್ ನ ಹೇಳ್ಬೇಕಾದ್ರೆ ರಜತ್ ಅವ್ರಾಗಿರ್ಬೋದು, ಚೈತ್ರ ಅವ್ರಾಗಿರ್ಬೋದು, ರಿಯಾಕ್ಷನ್ಸ್ ನಾವ್ ಇಲ್ಲ ಇಲ್ಲ ನಾವ್ ಇದಕ್ಕೆ ಒಪ್ಕೊಳ್ಳೋದಿಲ್ಲ, ನಾವು ಮಾತಾಡ್ಬೇಕು ಅಂತ ರಿಯಾಕ್ಷನ್ಸ್ ಕೊಡ್ತಾ ಇದ್ದಾರೆ. ಅಂಡ್ ಈಗಾಗ್ಲೇ ನಿನ್ನೆ ನಡೆದಂತ ಎಪಿಸೋಡ್ ನ ಕುರಿತಾಗಿ ಮಾತಾಡ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ, ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಅವರ ವರ್ತನೆ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಡಿಸಿಷನ್ಸ್ ಆಗಿರ್ಬೋದು, ನಿಜವಾಗ್ಲೂ ಇರಿಟೇಷನ್ ತರಿಸೋ ತರನೇ ಇದೆ ಅಂತ. ಅವರು ಅಲ್ಲಿ ಡಿಸಿಷನ್ಸ್ ತಗೊಳ್ಳಿಲ್ಲ, ನಾನ್ ಸರಿಯಾದಂತ ರೀತಿಲಿ ನಾನು ಏನೋ ತಪ್ಪಾದ್ರೆ ಬಿಗ್ ಬಾಸ್ ಅವ್ರು ಹೇಳ್ತಾ ಇರೋ ರೀತಿ ಪದ ಬಳಕೆ ಮಾಡ್ತಾ ಇಲ್ಲ, ನನಗೆ ಹೇಳುವಂತ ಅರ್ಹತೆನೇ ನೀವಿಲ್ಲ, ನಾನು ಎಲ್ಲೋ ಟಾಪ್ ಅಲ್ಲಿ ಇದೀನಿ, ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಯಾವ ಕಂಟೆಸ್ಟೆಂಟ್ಗೂ ನನಗೆ ಬಂದು ಅಡ್ವೈಸ್ ಮಾಡೋದಾಗಿರ್ಬೋದು, ಬುದ್ಧಿ ಮಾತಾಡೋಂತ ಅರ್ಹತೆನೇ ಇಲ್ಲ ಅಂತ ಪದ ಬಳಕೆ ನಿನ್ನೆ ಒಂದು ಎಪಿಸೋಡ್ ನಾನು ಮಾಡ್ತಾರೆ. ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿರೋ ಎಲ್ಲಾ ಕಂಟೆಸ್ಟೆಂಟ್ ಗಳಿಂದ ನಾನು ಎಷ್ಟೋ ಮೇಲೆ ಇದೀನಿ ಅನ್ನೋ ಭಾವನೆಯಲ್ಲಿ ಇಲ್ಲಿ ಚೈತ್ರ ಅವರು ಇದ್ದಾರೆ. ಬಟ್ ನಡೆಸಿದಂತ ಟಾಸ್ಕ್ ನಲ್ಲಿ ಎಷ್ಟೋ ಫೇವರಿಸಂ ನಡೀತು, ಎಷ್ಟೋ ಮಿಸ್ಟೇಕ್ ನಡೀತು, ಅದನ್ನೆಲ್ಲ ಸಹ ನಾನು ಕರೆಕ್ಟ್ ಆದಂತ ರೀತಿಯಲ್ಲಿ ಮಾಡಿದ ಅನ್ನೋದು ಇದ್ರಲ್ಲೇ ಅವ್ರು ತುಂಬ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ರಜತ್ ಮತ್ತೆ ಚೈತ್ರ ಅವರಿಗೆ ಸುದೀಪ್ ಸರ್ ಕಡೆಯಿಂದ ಸರಿಯಾದಂತ ಕ್ಲಾಸ್ ಬೀಳ್ಲೇಬೇಕು. ಯಾಕೆ ಅಂದ್ರೆ ಬೇರೆ ಕಂಟೆಸ್ಟೆಂಟ್ ತಪ್ಪು ಮಾಡಿದಾಗ ಅವರ ಒಂದು ತಪ್ಪನ್ನ ಎತ್ತಿ ತೋರಿಸಿ ನೀವು ಮಾಡಿದ ತಪ್ಪು ಅಂತ ಹೇಳಿದ ಎಷ್ಟು ಕರೆಕ್ಟ್. ಇಲ್ಲಿ ರಜತ್ ಮತ್ತೆ ಚೈತ್ರ ಅವರ ವರ್ತನೆ ಆಗಿರ್ಬೋದು, ಟಾಸ್ಕ್ ನ ವಿಚಾರ ಅಂತ ಬಂದಾಗ ಅವ್ರು ಮಾಡಿದ ಫೇವರಿಸಂ ಆಗಿರ್ಬೋದು, ತಪ್ಪೆಂತ ಎತ್ತಿ ತೋರಿಸೋದು ಅಷ್ಟೇ ಮುಖ್ಯವಾಗುತ್ತೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ರಜತ್ ಮತ್ತೆ ಚೈತ್ರ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದಂತ ಕ್ಲಾಸ್ ಇರುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸುದೀಪ್ ಸರ್ನ ಆ ಒಂದು ಫೇಸ್ ಎಕ್ಸ್ಪ್ರೆಷನ್ಸ್ ಆಗಿರ್ಬೋದು, ಆಂಗರ್ ಆಗಿರ್ಬೋದು ನೋಡ್ತಾ ಇದ್ರೆ ನಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇದೆ ಇವತ್ತು ಒಂದು ಎಪಿಸೋಡ್ ನಲ್ಲಿ ರಜತ್ ಅವ್ರಿಗೆ ಸರಿಯಾದಂತ ಕ್ಲಾಸ್ ಇರುತ್ತೆ ಅಂತ. ಅಂಡ್ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಇರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ನಿಜವಾಗ್ಲೂ ನಿಮಗೆ ಯಾರು ಸರಿ ಅನಿಸ್ತಾ ಇದಾರೆ? ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾರ ಸರಿ ಅನಿಸ್ತಾ ಇದೆಯಾ, ಇಲ್ಲ ರಜತ್ ಮತ್ತೆ ಚೈತ್ರ ಅವರ ವರ್ತನೆಗಳಾಗಿರ್ಬೋದು, ಮಾತಾಗಿರ್ಬೋದು, ಅದೇ ನಿಮ್ಗೆ ಕರೆಕ್ಟ್ ಅನಿಸ್ತಾ ಇದೆ ಅಂದ್ಬಿಟ್ಟು ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಪ್ರೋಮೋ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, and twenty four into seven live update ಗೋಸ್ಕರ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.